ಮೂವಿ ನೋಡಿದ್ರಿ, ಹೇಗನ್ನಿಸ್ತು?
ತುಂಬಾ ಖುಷಿ ಆಗುತ್ತೆ. ನನ್ನಂತ ಒಬ್ಬ ಹೊಸ ಕಲಾವಿದನು ಕೂಡ ಇಷ್ಟೊಂದು ಸಪೋರ್ಟ್ ಸಿಗ್ತಿದೆ. ಅಂಡ್ ನಾನೊಬ್ನೇ ಅಂತಲ್ಲ, ಎಲ್ಲ ಹೊಸ ಕಲಾವಿದರಿಗೆ ತುಂಬಾ ಸಪೋರ್ಟ್ ಸಿಗ್ತಿದೆ. Thank you ಅಂತ ಹೇಳಕ್ ಇಷ್ಟಪಡ್ತೀನಿ. ನಮಗೆಲ್ಲ ಅವಕಾಶ ಕೊಟ್ಟಂತ ವಿಜಯ್ ಅಣ್ಣ ಅವರಾಗಿರ್ಬೋದು, ಆ ದೇವರು ಮತ್ತೆ ಆಡಿಯನ್ಸ್ ಅವ್ರಿಗೆ thank you ಹೇಳಕ್ ಇಷ್ಟಪಡ್ತೀನಿ. ಎಲ್ಲರೂ ಬರ್ತಾ ಇದ್ದಾರೆ ಥಿಯೇಟರ್ಗೆ, ಹೀಗೆ ಬಂದು ನಮ್ಮನ್ನ ಸಪೋರ್ಟ್ ಮಾಡಿ.
ಜನರು ರೆಸ್ಪಾನ್ಸ್ ಬಗ್ಗೆ ಏನ್ ಹೇಳ್ತೀರಾ?
ತುಂಬಾ ಖುಷಿ ಆಗ್ತಾ ಇದೆ. ಅಂಡ್ ಪ್ರತಿಯೊಬ್ರು ನೋಡಿದವರು ಕೂಡ ಪ್ರತಿಯೊಂದು ಸೀನಿಗೂ ತುಂಬಾ ಖುಷಿ ಪಟ್ಟು ನೋಡ್ತಿದ್ದಾರೆ. ಅಂಡ್ ಅದೆಲ್ಲ ನೋಡಿದಾಗ ನಮಗೂ ತುಂಬಾ ಖುಷಿ ಆಗುತ್ತೆ. ನಮ್ಮಂತ ಒಬ್ಬ ಹೊಸ ಕಲಾವಿದರಿಗೂ ತುಂಬಾ ಸಪೋರ್ಟ್ ಮಾಡ್ತಾ ಇದ್ದಾರೆ. ಬರೀ ದೊಡ್ಡವ್ರಿಗೆಲ್ಲ ಬಿಟ್ಟು ಕೂಡ ಎಲ್ಲ ಪಾತ್ರಕ್ಕೂ ಅಷ್ಟೇ ಸಪೋರ್ಟ್ ಇತ್ತು. ತುಂಬಾ ಖುಷಿ ಆಗುತ್ತೆ.
ಇಂಥ ಒಂದು ಒಳ್ಳೆ ಮೂವಿಲಿ, ಒಳ್ಳೆ ಮೆಸೇಜ್ ಇರುವಂತ ಮೂವಿಲಿ ಆಕ್ಟ್ ಮಾಡಿ ಮತ್ತೆ ಇಂಥ ಜನರು ಸಂಪಾದನೆ ಮಾಡೋದು ಏನ್ ಅನ್ಸುತ್ತೆ ನಿಮ್ಗೆ?
ಖುಷಿ ಆಗುತ್ತೆ ಸರ್. ಪ್ರತಿಯೊಬ್ರು ಹುಟ್ಟಿದಾಗ ಮನುಷ್ಯನಾದ್ಮೇಲೆ ಸಮಾಜಕ್ಕೆ ಏನೋ ಒಂದು ಕೊಡಬೇಕು. ಅಂಡ್ ಪ್ರತಿಯೊಂದು ಮೂವಿಯಲ್ಲೂ ಏನೋ ಒಂದು ಸಂದೇಶ ಅಂತ ಇರುತ್ತೆ. ಇದರಲ್ಲೂ ಒಂದು ಸಂದೇಶ ಇದೆ, ಅದು ಈ ಕಾಲಕ್ಕೆ ತುಂಬಾ ಮುಖ್ಯ ಆಗಿದೆ. ಅಂಡ್ ನೋಡಿದವರೆಲ್ಲರೂ ತುಂಬಾ ಮೆಚ್ಚಿದ್ದಾರೆ, ಒಪ್ಪಿದ್ದಾರೆ. ತುಂಬಾ ಖುಷಿ ಆಗುತ್ತೆ ಸರ್ ಅಂತ ಹೇಳ್ಬೋದು.
ಎಂಟ್ರಿ ಬಂದಾಗ ತುಂಬಾ ಜನ ತುಂಬಾ ಎಂಜಾಯ್ ಮಾಡ್ತಾ ಇದ್ರು. ನಿಮ್ಮ ಎಂಟ್ರಿ ಎಲ್ಲ ಬಂದಾಗ ಅದ್ರ ಬಗ್ಗೆ ಹೇಗಿತ್ತು?
ನನಗೂ ಅದು ಮೊದಲನೇ ಎಕ್ಸ್ಪೀರಿಯನ್ಸ್. ಸೊ ನನಗೆ ಹೆಂಗೆ ಅದನ್ನ ಪದಗಳಿಗೆ ಹಾಕಿ ಹೇಳ್ಬೇಕು ಗೊತ್ತಾಗ್ತಾ ಇಲ್ಲ. ಬಟ್ ತುಂಬಾ ಖುಷಿ ಆಗುತ್ತೆ ಸರ್. ಅವರಾಗಿರ್ಬೋದು, ನೀವು ಸಪೋರ್ಟ್ ಮಾಡ್ತಾ ಇರೋ ರೀತಿ ಆಗಿರ್ಬೋದು, ಅದೆಲ್ಲ ನನಗೆ ಹೆಂಗ್ ತಗೋಬೇಕು ಅಂತ ಇನ್ನೂ ಗೊತ್ತಿಲ್ಲ. ಬಟ್ ತುಂಬಾ ಖುಷಿ ಆಗುತ್ತೆ ಅಂತ ಹೇಳ್ಬೋದು.
ನೆಕ್ಸ್ಟ್ ಯಾವ್ದಾವ್ದು ಪ್ರಾಜೆಕ್ಟ್ಸ್ ಇದೆ ಸರ್ ನೀವು?
ಇನ್ನ ಯಾವುದೋ ಆಫರ್ ಬಂದಿಲ್ಲ, ಬಂದಾಗ ಖಂಡಿತವಾಗ್ಲೂ ಹೇಳುತ್ತೆ.
ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲ ಏನಂತ? ಫ್ಯಾಮಿಲಿ ಫ್ರೆಂಡ್ಸ್
ಈ ಫ್ಯಾಮಿಲಿಯವರು ಸಂಜೆ ನೋಡ್ಬೇಕು, ಫ್ರೆಂಡ್ಸ್ ಒಟ್ಟಿಗೆ ಬಂದಿದ್ದೀನಿ, ಇನ್ನ ಅವ್ರನ್ನ ಮೀಟ್ ಮಾಡೋ ಅವಕಾಶ ಸಿಕ್ಕಿಲ್ಲ. ಬಟ್ ತುಂಬಾ ಖುಷಿ ಪಟ್ಟಿದ್ದಾರೆ ಎಲ್ಲರೂ ಅಂತ ಹೇಳ್ಬೋದು.
ನಿಮ್ಗೆ ಎಷ್ಟು ಖುಷಿ ಆಯ್ತು ಸರ್? ಅಲ್ಲಿ ಒಳಗಡೆ ಕೂತಿದ್ದು ನಿಮ್ಮ ಎಂಟ್ರಿಗೆ ಜನ ವಿಸಿಲ್ ಹೊಡಿತಿದ್ರು, ತುಂಬಾ ಎಂಜಾಯ್ ಮಾಡ್ತಿದ್ರು, ಅದ್ರ ಬಗ್ಗೆ ಹೇಳೋದು.
ಹೌದು, ನನಗೆ ಅದು ಮೊದಲನೇ ಬಾರಿ ಆದಾಗ ನನಗೆ ಅದು ಹೆಂಗೆ ತಗೋಬೇಕು ಗೊತ್ತಾಗ್ಲಿಲ್ಲ. ಬಟ್ ತುಂಬಾ ಖುಷಿ ಆಗುತ್ತೆ ಎಲ್ಲರೂ ಸಪೋರ್ಟ್ ಮಾಡ್ತಾ ಇರೋದ್ರಿಂದ. ಅಂಡ್ ಏನ್ ಹೇಳ್ಬೇಕು ಗೊತ್ತಾಗ್ತಿಲ್ಲ. Thank you so much sir.
Thank you.
Yes,
Finally Bheema ಏನ್ ಹೇಳ್ತೀರಾ? ಭೀಮಾ ರಿಲೀಸ್ ಆಗಿದೆ.
ಎಲ್ಲರೂ ಇವತ್ತು ಹೇಗೆ ಬಂದು ಪ್ರತಿಯೊಬ್ಬರು ಆಡಿಯನ್ಸ್ ಆಲ್ರೆಡಿ ಸಪೋರ್ಟ್ ತೋರಿಸ್ತಾ ಇದ್ದಾರೆ, ಹಾಗೆ ಎಲ್ಲರೂ ಬಂದು ಸಪೋರ್ಟ್ ತೋರಿಸಿ ಇನ್ನು ಮುಂದೆ ಕೂಡ. ಅಂಡ್ ಈ ಒಂದು ಟೈಮ್ಗೆ ತುಂಬಾ ಮುಖ್ಯವಾಗಿಂದ ಇರೋಂಥ ಒಂದು ಮೆಸೇಜು. ಸೊ ದಯವಿಟ್ಟು ಬಂದು ಸಪೋರ್ಟ್ ಮಾಡಿ.
Thank you.
S.